ಮಾಡಿ ಮಾಡಿ.
ಅಣ್ಣನ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ನ್ಯಾಯ ನೀತಿ ಧರ್ಮ ತಂಡದ ಎಲ್ಲ ಸದಸ್ಯರು ಹಾಗೂ ನಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿದೆ ಕೇಳ್ಕೊಂತ ನಮಸ್ಕಾರ ಅಂಬರೀಷ್ಗೆ, ನಮಸ್ಕಾರ ಅಂಬರೀಷ್ಗೆ, ನಮಸ್ಕಾರ ಅಂಬರೀಷ್ಗೆ, ನ್ಯಾಯ ಸಂಘಕ್ಕೆ.
ಆ, ಇಂದು ಎಪ್ಪತ್ತೆರಡನೇ ವರ್ಷದ ಅಂಬರೀಶ್ ಸರ್ ಹುಟ್ಟುಹಬ್ಬ ಇದೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಂಡ್ಯದ ಗಂಡು ಅವರು, ಆ, ನಮ್ಮ ಹೆಮ್ಮೆ, ನಾಡಿನ ಹೆಮ್ಮೆ. ಆ, ಇವತ್ತು ಅಂಬರೀಷ್ ಅಭಿಮಾನಿಗಳು ಹಾಗೂ ನ್ಯಾಯ ನೀತಿ ಧರ್ಮ ಅನ್ನೋ ಒಂದು ಸೇನೆ ಮಾಡಿಕೊಂಡು ಅನ್ನದಾನ, ಅದೇ ರೀತಿ ಒಂದು ಅಂಬರೀಷ್ ಸರ್ದು ಒಂದು ಹಾಡುಗಳಿಗೆ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಆಶೀರ್ವಾದ ಪಡೆಯೋಣ ಅಂತ ಬಂದೆ ಸರ್ದು.
ನನ್ನ ಜೀವನದಲ್ಲೂ ಸಾಕಷ್ಟು ಬದಲಾವಣೆ ಆಗಿ ಮುಂದೆ ಸಾಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಏನೇ ಆದರೂ ನೇರ ನುಡಿ, ಯಾವುದನ್ನು ಹಿಂದೆ ಮುಂದೆ ಇದು ಮಾಡಲ್ಲ, ನೇರವಾಗಿ ಹೇಳ್ತಾರೆ. ಆ ನೇರ ನುಡಿ ಭಾಳ ಇಷ್ಟ ಆಗುತ್ತೆ. ಆದರೆ ಅವ್ರು ಹೇಳೋ ರೀತಿಲಿ ಈಗಿನ ಕಾಲದಲ್ಲಿ ಯಾರೂ ಹೇಳೋಕ್ಕಾಗಲ್ಲ. ಅವ್ರು ಹೇಳೋ ರೀತಿನೇ ಬೇರೆ ಇದೆ. ಅದು ನೋಡಿ ಭಾಳ ಖುಷಿ ಆಗುತ್ತೆ. ನನಗಿಂತ ನಮ್ಮ ತಂದೆಯವರು ಭಾಳ ಅಭಿಮಾನಿ ಅಂಬರೀಶ್ ಸರ್ಗೆ. ಅಭಿಮಾನಿ ಅನ್ನೋದಕ್ಕಿಂತ ಹುಚ್ಚು ಪ್ರೀತಿ ನಮ್ಮ ತಂದೆಗೆ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದೀವಿ. ಚಕ್ರವ್ಯೂಹ ಸಿನಿಮಾ ಆಗಿರ್ಬೋದು, ಅಂತ ಆಗಿರ್ಬೋದು, ಇನ್ನೂ ಒಂದೆರಡು ಮೂರು ಫಿಲ್ಮು, ಒಂಟಿ ಸಲಗ, ಇಂದ್ರಜಿತ್ತು, ಆಮೇಲೆ ಹಾಂ ಹೌದು, ಮಂಡ್ಯದ ಗಂಡು, ಸುಮಾರು ಸಿನಿಮಾಗಳು, ನಮ್ಮೂರ ಹಮ್ಮೀರ, ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಹೋಗ್ತಾ ಇರುತ್ತೆ.
ಮಂಡ್ಯ, ಮಂಡ್ಯದ ಗಂಡು ಮೇನು. ಟೋಟಲ್ ಇನ್ನೂರ ಇಪ್ಪತ್ತೈದು, ಟೂ ಟ್ವೆಂಟಿ ಫೈವ್.
ಅದರಲ್ಲೂ ಒಂದು ಸಿನಿಮಾಗಳು ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಎಲ್ಲ ಥರ ಸಿನಿಮಾಗಳು ಮಾಡಿದ್ದಾರೆ. ಅದರಲ್ಲೂ ಮಾಲಾಶ್ರೀ ಅವ್ರ ಜೊತೆ ಅಂತೂ ತುಂಬ ಅದ್ಭುತವಾಗಿ ಸಿನಿಮಾಗಳು ಮಾಡಿದ್ದಾರೆ. ಹೃದಯ ಹಾಡಿತ್ತು ನನಗೆ ಭಾಳ ಇಷ್ಟವಾದ ಸಿನಿಮಾ. ಒಂದು ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಮಾಡಿ ತುಂಬ ಅದ್ಭುತವಾಗಿ. ಆ ಇಲ್ಲ, ಕೆಲಸನ ಏನು ಮಾತಾಡೋದ್ಕಿಂತ ಕೆಲಸದ ಮುಖಾಂತರ ಉತ್ತರ ಕೊಡ್ತೀವಿ. ಒಳ್ಳೇದಾಗ್ಲಿ ಎಲ್ರಿಗೂ. ನೋಡೋಣ ನೋಡೋಣ ಮುಂದೆ ಎಲ್ಲ ನೋಡೋಣ ಅದನ್ನ. ಹಾಂ.
ಇವತ್ತು ಎಪ್ಪತ್ತೈದನೇ ವರ್ಷದ ರೆಬೆಲ್ ಸ್ಟಾರ್ ಅಂಬರೀಷ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ನ್ಯಾಯ ನೀತಿ ಧರ್ಮದಿಂದ ಅನ್ನದಾನ ಕಾರ್ಯಕ್ರಮ ಇದೆ, ರಸಮಂಜರಿ ಕಾರ್ಯಕ್ರಮ ಇದೆ, ಅಭಿಮಾನಿ ಬಳಗವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಜೈ ಅಂಬರೀಷ್ ಅಣ್ಣ, ಒಳ್ಳೇದಾಗಲಿ. ಪಕ್ಷ ಏನಿಲ್ಲ, ಎಲ್ಲ ಅಭಿಮಾನಿಗಳು ಸೇರಿ ಅಭಿಮಾನಿಗಳು ಎಲ್ಲ ಪಕ್ಷ ರಾಜಕೀಯ ಏನಿಲ್ಲ,
ರಾಜಕೀಯ ಅನ್ನೋದೇ ಇದ್ರಲ್ಲಿ ಇಲ್ವೇ ಇಲ್ಲ. ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇರೋದು.
ಎಲ್ಲ ಅಭಿಮಾನಿ. ಇವತ್ತು ಅನ್ನದಾನ ಕಾರ್ಯಕ್ರಮ ಇದೆ, ಮತ್ತು ರಸಮಂಜರಿ ಕಾರ್ಯಕ್ರಮ ಇದೆ, ಎಲ್ಲ ಮಾಡ್ತಾ ಇದ್ದೀವಿ.
ರಸಮಂಜರಿ ಇದೆ.